ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. T P Z P ಚುನಾವಣೆ ಏಪ್ರಿಲ್ ಕೊನೆ ಹಂತಕ್ಕೆ ನಡೆಸಬೇಕಂತೇಳಿ ಸರ್ಕಾರವು ಕೂಡ ಮನಸ್ಸು ಮಾಡಿದೆ. ನಂತರ ಚುನಾವಣೆ ಆಯೋಗ ಕೂಡ ಮನಸ್ಸು ಮಾಡಿದೆ. ಒಟ್ಟಾರೆ ಈ ಏಪ್ರಿಲ್ದಲ್ಲಿ ಚುನಾವಣೆ ಫಿಕ್ಸ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಇದು ಕೇಸ್ ಕೋರ್ಟದಲ್ಲಿತ್ತು. ಯಾಕಂದರೆ ಕ್ಷೇತ್ರ ಪುನರ್ವಿಂಗಡಣೆ ನಂತರ ಮೀಸಲಾತಿ ಸಲುವಾಗಿ ಕಳೆದ ನಾಲ್ಕು ವರ್ಷದಿಂದ ಸರ್ಕಾರ ಮತ್ತು ಚುನಾವಣೆ ಆಯೋಗ ಇದು ಜಟಾಪಟಿ ನಡೆದಿತ್ತು. ಇದು ಕೋರ್ಟ ಮೆಟ್ಲೇರಿತ್ತು. ಕೋರ್ಟದಕ್ಕೆ ಕೂಡ ಸರ್ಕಾರ ಸ್ಪಷ್ಟವಾಗಿ ನಾವು ಚುನಾವಣೆಗೆ ಸಿದ್ಧ ಅಂತೇಳಿ ಚುನಾವಣೆ ಆಯೋಗಕ್ಕೆ ಲಿಖಿತ ರೂಪದಲ್ಲಿ ಬರೆದು ಕೊಟ್ಟಿದ್ದರಿಂದ ಏಪ್ರಿಲ್ ಕೊನೆ ಹಂತದಲ್ಲಿ ಚುನಾವಣೆ ಆಯೋಗ ಸಂಪೂರ್ಣವಂತಹ ತಯಾರಿ ನಡೆಸಿದೆ ಅಂತೇಳಿ ಅಧಿಕಾರಿಯೊಬ್ಬರು ನಮಗೆ ತಿಳಿಸಿದ್ದಾರೆ. ಹಾಗಾದರೆ ಇದು ಚುನಾವಣೆ ಫಿಕ್ಸ್ ಆದಂತಾಯಿತು. ಕಳೆದ ಮೂರು ವರ್ಷಗಳಿಂದ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಮ್ಮ ದರ್ಬಾರನ್ನು ನಡೆಸ್ತಾ ಇದ್ರು. ತಮಗೆ ಯಾವ ರೀತಿ ಬೇಕು ಆ ರೀತಿ ಆಡಳಿತವನ್ನು ಹದಗೆಡಿಸಿಬಿಟ್ಟಿದ್ರು. ಜನಪ್ರತಿನಿಧಿಗಳೇ ಇಲ್ಲಿ ಇರಲಿಲ್ಲ. ಹೀಗಾಗಿ ಅಧಿಕಾರಿಗಳು ಏನು ಮಾಡ್ತಾರೆ ಅದೇ ಶತಸಿದ್ಧ ಆಗ್ತಿತ್ತು. ಈಗ ಚುನಾವಣೆ ನಡೆಯಬೇಕಾಗಿದೆ. ಚುನಾವಣೆ ಕೂಡ ಸಂಪೂರ್ಣ ತಯಾರಿ ನಡೆಸಿದೆ. ನಂತರ ಆಕಾಂಕ್ಷಿಗಳು ಕೂಡ ಲೀಡರ್ಸ್ ಬೆನ್ನ ಈಗಲೇ ಹತ್ತಿದ್ದಾರೆ ಅಂತೇಳಿ ಒಂದು ಮೆಸೇಜ್ ಕೂಡ ಇದೆ. ಒಟ್ಟಾರೆ ಈ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬೇಗನೆ ಚುನಾವಣೆ ನಡೆಸಬೇಕು, ಜನರಿಗೆ ನ್ಯಾಯ ಸಿಕ್ಕಂತಾಗ್ತದೆ. ನಂತರ ಪಂಚಾಯತಿ ಅಧಿನಿಯಮ ಏನು ಪಂಚಾಯತಿ ರಾಜ್ ಅಧಿನಿಯಮ ಇದೆ, ಅದಕ್ಕೂ ಕೂಡ ನ್ಯಾಯ ದೊರಕಿಸಿಕೊಟ್ಟಂತಾಗ್ತದೆ. ಇನ್ನು ಎರಡನೇ ವಿಷಯ, ಹಿರಿಯ ನಾಗರಿಕರಿಗೆ ಮಾಸಿಕ ವೇತನ ಹನ್ನೆರಡು ನೂರಿತ್ತು. ಅದನ್ನು ಸಿದ್ದರಾಮಯ್ಯ ಅವರು ಹೆಚ್ಚು ಮಾಡಲೇಬೇಕು. ಈ ಬಜೆಟ್ನಲ್ಲಿ ಅವರು ಹೆಚ್ಚು ಮಾಡಲೇಬೇಕು. ಯಾಕಂದರೆ ದಿಲ್ಲಿಯಲ್ಲಿ ಎರಡೂವರೆ ಸಾವಿರ ಇದೆ, ನಂತರ ಪಕ್ಕ ರಾಜ್ಯಗಳಲ್ಲಿ ಎರಡು ಸಾವಿರ ಇದೆ, ಕರ್ನಾಟಕದಲ್ಲಿ ಮಾತ್ರ ಒಂದು ಸಾವಿರದ ಎರಡುನೂರಿದೆ. ಇದನ್ನು ಹೆಚ್ಚಿಸಬೇಕಂಪ ಬೇಡಿಕೆ ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಹೀಗೇನಾದರೂ ಮಾಡಿದರೆ ಸಿದ್ದರಾಮಯ್ಯ ಅವರು ಇನ್ನೊಮ್ಮೆ ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದರೆ ಹಿರಿಯ ನಾಗರಿಕರು ಔಷಧಿ ಇಲ್ಲದೆ ಅಥವಾ ಈ ಥರ ಆಹಾರ ಪದಾರ್ಥಗಳಿಲ್ಲದೆ ಬಳಲ್ತಾ ಇದ್ದಾರೆ. ಬೆಲೆ ಏರಿಕೆ ಹೆಚ್ಚಾಗಿದೆ. ಕೂಡಲೇ ಇದೇ ಬಜೆಟ್ದಲ್ಲಿ ಮಾಸಾಶನವನ್ನು ಎರಡು ಸಾವಿರ ಮಾಡಬೇಕು. ಯಾಕಂದರೆ ಅಂಗನವಾಡಿ ಕಾರ್ಯಕರ್ತದಾಗಿದೆ, ಆಶಾ ಕಾರ್ಯಕರ್ತದಾಗಿದೆ, ಸರ್ಕಾರಿ ನೌಕರದಾಗಿದೆ. ನಂತರ ಈಗ ಎಮ್ ಎಲ್ ಎಗಳು ಕೂಡ ತಮ್ಮ ಪಗಾರನ್ನು ಹೆಚ್ಚು ಮಾಡ್ಕೊಳ್ಬೇಕು. ಅವು ಕೂಡ ಇದೇ ಅಧಿವೇಶನದಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಬೇಡಿಕೆಯನ್ನು ಸಿದ್ದರಾಮಯ್ಯ ಅವರು ಈಗಾಗಲೇ ಕೊಟ್ಟಿದ್ದಾರೆ. ಈಗ ಹಿರಿಯ ನಾಗರಿಕರಿಗೆ ಏನು ಎರಡು ಸಾವಿರ ಮಾಡಬೇಕಾಗಿದೆ, ಅದನ್ನು ಈ ಬಜೆಟ್ದಲ್ಲಿ ಮುಂಗಡವಾಗಿ ಹಣವನ್ನು ತೆಗೆದಿರಿಸಬೇಕು. ಇದು ಹಿರಿಯ ನಾಗರಿಕ ಬೇಡಿಕೆಯಾಗಿದೆ. ಮತ್ತು ಇದನ್ನು ಮೂರನೇ ವಿಡಿಯೋದ ಉದ್ದೇಶ ಏನಂತಂದರೆ, ಗ್ರಾಮೀಣ ಪತ್ರಕರ್ತರಿಗೆ ಪಾಸ್ ಕೊಡುವಂಥ ವ್ಯವಸ್ಥೆಯನ್ನು ಜಾರಿ ಮಾಡಲಾಗಿದೆ. ಬೆಳಗಾವಿ ವಾರ್ತಾಧಿಕಾರಿ ಇದನ್ನು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಗ್ರಾಮವನ್ನು ಅಥವಾ ಬೆಳಗಾವಿಯನ್ನು ಅಥವಾ ಕರ್ನಾಟಕವನ್ನು ಇಲ್ಲಿ ಅಪ್ಲಿಕೇಶನ್ನ ನೀವು ಡೌನ್ಲೋಡ್ ಮಾಡಬೇಕು. ಯಾರ್ಯಾರು ಇಂದಿಗೂ ಕೂಡ ನೀವು ಅರ್ಜಿಯನ್ನು ಹಾಕಿಲ್ಲ, ಅವರು ತ್ವರಿತವಾಗಿ ನೀವು ಇಲಾಖೆಗಳಿಗೆ ಹೋಗಿ ನೀವು ಅರ್ಜಿಯನ್ನು ಹಾಕಬೇಕು. ನಂತರ ಒಂದು ಒಂದು ಜೆರಾಕ್ಸ್ ಕಾಪಿಯನ್ನು ಅದನ್ನು ವಾರ್ತಾ ಇಲಾಖೆ ಅಧಿಕಾರಿಗೆ ಕೊಡಬೇಕು. ಅಲ್ಲಿ ಬೇಕಾದಂಥ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ತುಂಬಿ ಕಳಿಸ್ಬೇಕು. ಗ್ರಾಮೀಣ ಪತ್ರಕರ್ತರಿಗೆ ಫ್ರೀ ಬಸ್ ಪಾಸ್ ಕೊಡಬೇಕಂತ ಅನೇಕ ವರ್ಷಗಳಿಂದ ಬೇಡಿಕೆ ಇತ್ತು. ಅದನ್ನು ಸಿದ್ದರಾಮಯ್ಯ ಅವರು ಏರ್ಪಡಿಸಿದ್ದಾರೆ. ನಂತರ ಅದರ ಲಾಭವನ್ನು ಗ್ರಾಮೀಣ ಪತ್ರಕರ್ತರು ಪಡೆದುಕೊಳ್ಳಬೇಕು. ನಮ್ಮ ಗ್ರಾಮೀಣ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಕೂಡ ಅನೇಕ ಬಾರಿ ಸರ್ಕಾರಕ್ಕೆ ಮನವಿ ಕೂಡ ಅರ್ಪಿಸಿದ್ದೆವು. ಅದು ಈಗ ಸಕ್ಸಸ್ ಆಗಿದೆ. ಒಟ್ಟಾರೆ ಗ್ರಾಮವನ್ನು ಅಥವಾ ಬೆಳಗಾವಿಯನ್ನು ಅಥವಾ ಕರ್ನಾಟಕವನ್ನಕ್ಕೆ ನೀವು ಹೋಗಿ ಭೇಟಿ ಕೊಟ್ಟು ಅಲ್ಲಿ ಅರ್ಜಿಯನ್ನು ತುಂಬಬೇಕು. ಇಂದಿಗೂ ಯಾರು sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಯಾಕಂದರೆ ಒಂದು ವಿಡಿಯೋ ಮಾಡಬೇಕಾದ್ರೆ ಅನೇಕ ತೊಂದರೆಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ನೀವು ಒಂದು ಲೈಕ್ ಕೊಟ್ಟರೆ ಅದೇ ನಮಗೆ ಸ್ಫೂರ್ತಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಶಿವಾಗಲಿ, ನಮಸ್ಕಾರ.